ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Ani village vlogs. ಇವತ್ತಿನ ಲಾಗ್ ಏನಂದರೆ, ಗುರುವಾರ ಆಗಿರೋದ್ರಿಂದ ಸಂತೆಗೆ ಹೋಗಬೇಕು. ಎಲ್ಲ ತರಕಾರಿ ಎಲ್ಲ ತರೋಣ, ಮನೆಗೆ ರೇಷನ್ ಎಲ್ಲ ಸ್ವಲ್ಪ ತರಬೇಕು. ಹಾಗೆ ಗ್ಯಾಸ್ ಸ್ಟವ್ ಬೇರೆ ಕೆಟ್ಟೋಗಿದೆ, ಅದನ್ನೆಲ್ಲ ಸರಿ ಮಾಡಿಸ್ಕೊಬರ್ಬೇಕಂತ ಹೋಗ್ತಾಯಿದ್ದೀವಿ ನಮ್ಮಮ್ಮ ನಾನು. ಗಂಡಸಿಗೆ ಹೋಗ್ತಾಯಿದ್ದೀವಿ, ಸಂತೆಗೆ ಹೋಗ್ಬೇಕು, ಮನೆಗೆ ಎಲ್ಲ ತರಕ್ಕೆ ಹೋಗ್ಬೇಕು. ನಮ್ಮ ಅಮ್ಮನೂ ಬರ್ತಾಯಿದ್ದಾರೆ, ಇಬ್ಬರು ಹೋಗ್ತಾಯಿದ್ದೀವಿ ಇವಾಗ. ನಮ್ಮೂರು ಸಂತೆ ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ಇವಾಗ ಬಂದ್ವಿ, ಗಂಡಸಿಗೆ ಬಂದ್ವಿ, ಅಂಗಡಿಗೆ ಬಂದ್ವಿ. ಅದ್ಯಾಕೋ ಒಲೆ ಬೇರೆ ಉರಿತಾ ಇರಲಿಲ್ಲ, ಅದನ್ನು ಸರಿ ಮಾಡಿಸ್ಕೊಂಡು ಹೋಗೋಣ ಅಂತ ಹಂಗೆ ಸ್ವಲ್ಪ ನಮ್ಮ ಹಸುಗೊಂದು ಬಕೆಟ್ ತಗೊಂಡೋಗೋಣ, ದೊಡ್ಡ ಹಸು ಅದಕ್ಕೆ ಸಾಕಾಗಲ್ಲ ಬಕೆಟು ಬೂಸ ತಿನ್ನೋಕ್ಕೆ ಅಂತ ಅದೊಂದು ತಗೊಂಡೋಗೋಣ ಅಂತ ಬಂದು. ನೆನ್ನೆ ಸಂತೆಗೆ ಹೋಗಬೇಕು, ಗಂಡಸಿಗೆ ಹೋಗಿ ಇದು ಔಷಧಿ ಅಂಗಡಿಗೆ ಹೋಗಬೇಕು, ಎಲ್ಲ ತಗೊಬರ್ಬೇಕು. ಸರಿ ಅಂತ ತಗೊಬರೋಣ ಅಂತ ಇವಾಗ ಹೋಗ್ತಿದ್ದೆ. ಮೀನು ತಗೊಳಕ್ಕಲ್ಲ
ಶರ್ಬತ್.
ಬೇಕಾ?
ಹತ್ತಾಳೆ ಅಲ್ಲೇ ಸ್ಟೂಲ್ ಐತಲ್ಲ ಮೇಲ್ಗಡೆ.
ಅಲ್ಲೇ ನಾನು ನೋಡಲೇ ಇಲ್ಲ ಅದು. ಇದೇ ಚೆನ್ನಾಗಿ. ಅದು ಫುಲ್ಲು ಉರಿಯೋದೇ ಇಲ್ಲ ಅದು. ಏನಾಗಿದೆಯಪ್ಪ?
ಹಸು ಬರ್ತಿ ಕೆತ್ಲು ಬಿಟ್ಟಿದ್ದೇನೆ.
ಹ್ಞೂ, ಇಲ್ಲ.
ಒಂದು ಎಷ್ಟು ಬೇಕಾಗ್ತದೆ?
ಅಲ್ಲ, ಮೇವು ಅವ್ರಿಗೆ ಅಂತ ಸೇಲೆ ದೇಶ ಬಂದ್ಬಿಟ್ಟಿನಿ.
ಒಂದು ವಾರ.
ಹ್ಞೂ.
ಸೆಬ್ಬೆ ಬಂದಿತೀನಿ, ಎಲ್ಲ ತೆನೆ ಹೊಂಟಿತೀನಿ, ಏನು ಅದಿನೇನು.
ಮೊಸರು ಕಳ್ಳಾರು. ಹಾಂ, ತರ್ತೀನಿ. ಲೋಟಂತ ಎಷ್ಟು 1 ಕೆಜಿದು?
ಮತ್ತೆ ಇನ್ನೊಂದು ಸರಿ ಇನ್ನೊಂದು ತಿಂಗ್ಳಿಗೆ ಮಣ್ಣು ಹಾಕ್ಸ್ತೀವಲ್ಲ, ಮತ್ತು ಅವಾಗ.
500. ಆಲ್ಜಿನ್ನು
ಆದರೆ ಸರಿ.
480.
ಈ ಬಿಸಿಲು ಅಬ್ಬಾ, ಏನು ಬಿಸಿಲು!
ಅಮಿಪ್ರೋ 650. ಕ್ಯೂರು 400.
ಆಯಿತು, ನಮ್ಮಮ್ಮ ಅಂತ ಹೇಳಿದ್ರು, ಬೇಡ ಇವಾಗ ಸರಿ, ಒಂದು ಚೀಲ ಹಿಂಡಿ, ಯೂರಿಯಾ ಮತ್ತು ಆ ಗ್ಯಾಸ್ ಸ್ಟವ್ ಬೇರೆ ಸಾಕಾಗಲ್ಲ, ಅಷ್ಟು ದೂರ ಏನ್ ಫಸ್ಟಿಗೆ ಹೋಗೋದು ಬೇಡ, ಆಮೇಲೆ ಹೋಗ್ಬಿಡು ಇವತ್ತು ಇಲ್ಲೇ ಎಲ್ಲರ ಅಂಗಡಿಲೇ ತರಕಾರಿ ತಗೊಂಡು ಅಂತಂದರು. ಸಂತೆ ತೋರ್ಸೋಣ ಅಂತ ಅಂದ್ಕೊಂಡಿದ್ದೆ, ಮಿಸ್ ಆಗೋಯ್ತು.
ಹಲೋ.
ಎಷ್ಟಣ್ಣ?
ಇಷ್ಟೊತ್ತಕ ನಾವು ಬಂದು ಅದಕ್ಕೆ ಮಾಡಿದ್ದು.
ಎಷ್ಟು?
ಬಂದ ಬಿಡ್ರಿ ಈಗ. ಹಾಂ, ಅಲ್ಲ ಅಲ್ಲ, ಇವನು ರಜೆ ಬಂದಿರಲಿಲ್ಲ, ಅದಕ್ಕೆ ಮಾಡಿದ್ದು.
ಬೈಕ್ ತುಂಬ ಏರ್ಕೊಬಿಟ್ಟಿದ್ನಿ. ಸಂತೆಗೆ ಹೋಗೋಕ್ಕಾಗಲೇ ಇಲ್ಲ, ಇಷ್ಟೊಂದು ತುಂಬ ಏರ್ಕೊಬಿಟ್ಟಿನಿ ಗಾಡೀಲಿ ಹಿಂದೆ ಮುಂದೆ ಎಲ್ಲ. ಅದಕ್ಕೆ ಇನ್ನೊಂದು ಸರಿ ಯಾವಾಗಾದರೂ ಹೋಗೋಣ ಅಂತ ಮಾಮೂಲಿ ಅಂಗಡಿಲೇ ತರಕಾರಿ ಎಲ್ಲ ತಗೊಬಂದೆ. ನಮ್ಮಮ್ಮ ಬೇರೆ ಬಕೀಟು ಮತ್ತು ಹಿಂಡಿ ಮತ್ತು ಯೂರಿಯಾ ಎಲ್ಲ ತಗೊಂಡೆ, ಅದಕ್ಕೋಸ್ಕರ ಸಾಕಾಗಲೇ ಇಲ್ಲ ಜಾಗ. ಅದಕ್ಕೆ ಇನ್ನೇನು ಮಳೆ ಬರಂಗೆ ಬೇರೆ ಆಗಿದೆ, ಮೋಡ ಆಗಿದೆ ಫುಲ್ಲು ಯಾಕೋ, ಅದಕ್ಕೆ ಬೇಗ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಬಂದೆ, ಮನೆಗೆ ಬಂದಿದ್ದೀನಿ ಇವಾಗ. ಹಸುಗಳಿಗೆಲ್ಲ ಮೇವು ಹಾಕ್ಬೇಕು ಇವಾಗ. ಬೆಳಗ್ಗೆ ಒಂದು ಸ್ವಲ್ಪ ಹಾಕೋಗಿದ್ದು, ಟೈಮು 2:30 ಆಗೈತೆ ಆವಾಗಲೇ. ಎಲ್ಲಕ್ಕೂ ಮೇವು ಹಾಕಿ ಮನೆ ಕೆಲಸ ಏನೂ ಮಾಡೇ ಹೋಗಿಲ್ಲ ನಾನು, ಮಾಡಬೇಕು ಇವಾಗ. ಫಸ್ಟು ಹಸುಗಳಿಗೆ ಮೇವು ಹಾಕಿ ಬಾಕಿ ಕೆಲಸ ಎಲ್ಲ ನೆಕ್ಸ್ಟು. ಆವತ್ತು ತಗೊಬಂದಿರೋ ಶೈಲೇಜ್ ಇಷ್ಟು, ಇದರಲ್ಲಿ ಎಷ್ಟೊಂದಿತ್ತು, ಎಲ್ಲ ಫುಲ್ ಖಾಲಿ ಆಗೋಗೈತೆ 10 ದಿನಕ್ಕೆ. ಇಷ್ಟೈತೆ. ಪಟ ಪಟ ಅಂತ ತುಂಬಿ ಇವಾಗ ಹಸುಗಳಿಗೆ ಹಾಕ್ಬೇಕು. ಏಯ್.
ಮೇವೆಲ್ಲ ಹಾಕಾಯಿತು. ಇವಾಗ ಸಗಣಿ ಬಾಚಬೇಕು. ಎಷ್ಟು ಗಲೀಜು ಮಾಡ್ಕೊಂಡವಂದರೆ ಗಬ್ಬು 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 ಗಬ್ಬು. ಟಕ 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 ಅಂತ ಬಾಚಬೇಕು. ಹಸುಗಳ್ದೆಲ್ಲ ಕೆಲಸ ಎಲ್ಲ ಮುಗೀತು. ಇವಾಗ ಮನೆ ಕೆಲಸ ಮಾಡಬೇಕು. ಬೆಳಗ್ಗೆಯಿಂದ ಏನೂ ಮಾಡಿಲ್ಲ, ಹಂಗೆ ಹೋಗಿದ್ವಿ ಗಣಸಿಗೆ. ಇವಾಗ ಪಟ ಪಟ ಅಂದರೆ ಸ್ವಲ್ಪ ಪಾತ್ರೆ ಇದೆ, ಮನೆ ಸ್ವಲ್ಪ ಕಸ ಎಲ್ಲ ಗುಡಿಸ್ಬೇಕು. ಎಲ್ಲನ ಗುಡಿಸ್ಬಿಡ್ತೀನಿ ಪಟ ಪಟ ಅಂತ. ಆಯಿತು, ಏನಂತ ಹೇಳಿದೆ, ಬೆಳಗ್ಗೆ ನಮ್ಮಮ್ಮ ಕಾಫಿ ಬೀಜನ ತಗೊಂಡೋಗಿದ್ರು ಅರಸೀಕೆರೆಗೆ. ಅದು ಇನ್ನೊಂದು ಸರಿ ತೋರಿಸ್ತೀನಿ ಅದು ಯಾವ ಥರ ಇರ್ತವೆ ಅಂತ. 4 ಗಿಡ ಹಾಕಿದ್ದೀವಿ ಅಂತ ತೋರಿಸಿದ್ವಲ್ಲ, ಹಾಕಿದ್ವಿ 4 ಗಿಡ. ಅದ್ರದ್ದು ಒಣಗಿಸಿಟ್ಟಿದ್ವಿ. ನಮ್ಮಮ್ಮ ಅರಸೀಕೆರೆಗೆ ತಗೊಂಡೋಗಿ ಕೊಟ್ಟು ಬರ್ತೀನಿ, ಸರಿ ನೀನೆಲ್ಲ ತಗೊಂಡು ಮನೆಗೆ ಹೋಗು ಅಂತ ಹೇಳಿದರು. ಅಲ್ಲೇ ಬಾಗೇಶ್ಪುರದಲ್ಲೇ ತಗೊಳೋಣ ರೇಷನ್ ಎಲ್ಲ ಅಂತ. ಸರಿ ನಮ್ಮಮ್ಮ ಬಂದರು, ನಾನು ಹೋದೆ ಬಾಗೇಶ್ಪುರಕ್ಕೆ ಕರ್ಕೊಬರೋಣ ಅಂತ. ಅಲ್ಲೇ ಹೋಲ್ಸೇಲ್ ಅಂಗಡೀಲಿ ತಗೊಬಿಡೋಣ ಎಲ್ಲ ರೇಷನ್ನು ಮನೆಗೆ ಅಂದ್ಬಿಟ್ಟು ಎಲ್ಲ ತಗೋತಾ ಇದ್ವಿ. ನಾನು ಅಲ್ಲೆಲ್ಲ ಟೈಮ್ ಆಗೋಗಿದೆ, 4:30 ಆಗಿದೆ. ನಮ್ಮಮ್ಮನ ಕರ್ಕೊಬಂದ್ಬಿಟ್ಟು ಇವಾಗ ಮತ್ತೆ ಹಾಲು ಕರಿಬೇಕು. ಅದಕ್ಕೆ ಬೇಗ ನಡ್ಕೊಬರೋಕ್ಕಾಗಲ್ಲ ಪಾಪ, ಅಮ್ಮಂಗೆ ಕಾಲು ನೋವು ಬೇರೆ. ಅದಕ್ಕೆ ಬಾರವ್ವ ನನಗೆ ಬರೋಕ್ಕಾಗಲ್ಲ ಅಂತ ಕಾಫಿ ಬೀಜ ಎಲ್ಲನೂ ಕೊಟ್ಟು ಅರಸೀಕೆರೆಗೆ ಬಂದಿತ್ತು ಅಮ್ಮ. ನಾನು ಹಂಗೆ ಎಲ್ಲನೂ ತಗೊಂಡೆ, ಹಂಗೆ ನಮ್ಮಮ್ಮನೂ ಕರ್ಕೊಬರೋಣ ಅಂತ ಹೋಗಿದ್ದೀನಿ. ಎಲ್ಲ ತಗೊಂಡಾಯಿತು. ಇದೇನು ತಗೊಂಡಿದ್ಯೋ ಕಾಣೆ ಕಣಪ್ಪ. ಇದೇನಾ?
ಬಾರಮ್ಮ, ಆಯಿತಾ? 4:30 ಆಯಿತು, ಬಾ, ಟೈಮ್ ಆಯಿತು. ಅವಳೆಲ್ಲ ಒಂದು ಯೂನಿಫಾರ್ಮೇ ಬಿಚ್ಚಿಲ್ಲ, ರೊಟ್ಟಿ ತಿಂತ ಅವಳೆ. ಏ ಇದೊಂದು ಬೆಕ್ಕು
ಏ.
ಅವನ ಅಲ್ಲಿ ಮುರ್ಕ ಕುಶಲ್ ಗೋಡ ಎಲ್ಲವಾ ನಿಮ್ಮದೇ ಅಲ್ವಾ ಅದು ತಗೊಂಡೋಗಿದ್ದಾರೆ. ಯೂನಿಫಾರ್ಮ್ ಬಿಚ್ಚೇ.
ತಿಂದಾದ್ಮೇಲೆ ಬಿಚ್ಚುತ್ತೀನಿ.
ಬೇಗ ಬೇಗ ತಿಂದ್ಬಿಟ್ಟು ಮತ್ತೆ ಗಲೀಜಾಗುತ್ತೆ ನಮ್ಮ ಮತ್ತೆ.
ನಾಳೆ ಕಲರ್ ಡ್ರೆಸ್ ಆದರೂ ಹಾಕೊಬರ್ಬೋದು, ಏನಾದರೂ ಹಾಕೊಬರ್ಬೋದು, ಏನಾದರೂ ಹಾಕೊಬರ್ಬೋದು.
ಯಾರು ಹೇಳಿದ್ದು? ನಮ್ಮರ್ದು ಎಷ್ಟು ಕಿತ್ಲೆಂಡ್ಬಿಟ್ಟವ ನೋಡಿ. ಎಷ್ಟು ಚಿಕ್ಕ ಮರ ಆದರೂ ಎಷ್ಟೊಂದು ಜಾಸ್ತಿ ಬಿಟ್ಟಿದೆ ಇಲ್ಲಿ. ಎಷ್ಟು ದಪ್ಪ ದಪ್ಪ ಬೆಳೆಯೋಕ್ಕಾಗಲ್ಲ ಅಂತ ಹೇಳ್ತಾರೆ. ಎಷ್ಟು ದೊಡ್ಡದಾಗಿದೆ ನೋಡಿ. ಅದರಲ್ಲಿ ಯಾವುದೋ ಒಂದೇ ಒಂದು ಚಿಕ್ಕ ಹಣ್ಣಾಗೈತೆ ಇಲ್ಲಿ. ಎಷ್ಟು ಕಲ್ಲರ್ ಆಗೈತೆ, ಚೆನ್ನಾಗೈತೆ. ಎಷ್ಟು ದೊಡ್ಡ ದೊಡ್ಡದಾಗಿದೆ. ಇನ್ನೇನು ಕಲ್ಲರ್ ಆಗ್ತಿದೆ, ಒಂದು ಸ್ವಲ್ಪ ಸ್ವಲ್ಪ ಕಲ್ಲರ್ ಆಗಿದೆ ಅಲ್ಲೇ. ಫುಲ್ಲು ಎಲ್ಲೋ ಕಲರ್ ಆಗಬೇಕು, ಈ ಥರ ಗ್ರೀನ್ ಇರಬಾರ್ದು, ಫುಲ್ ಎಲ್ಲೋ ಆಗಬೇಕು. ಎಷ್ಟು ಚಿಕ್ಕ ಮರ ಆದರೆ ಎಷ್ಟು ಜಾಸ್ತಿ ಬಿಟ್ಟಿದೆ. ಮೂರಿದಾವೆ ಮರ ಈ ಥರದ್ದು, ಚೆನ್ನಾಗಿ ಬಿಟ್ಟಿದೆ. ಎಷ್ಟು ಚೆನ್ನಾಗಿದೆ, ಘಮ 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 ಅಂತಿದೆ. ಕಾಫಿ ಗಿಡನೂ ಇದೆ ನಮ್ಮ ಮನೇಲಿ. ಇವಾಗ ಬಿಟ್ಟಿರೋದು ಇದು. ಈ ಥರ ಇರಬಾರ್ದು, ಇದು ಫುಲ್ಲು ದಪ್ಪಾಗಿ ಫುಲ್ಲು ರೆಡ್ ಮೆರೂನ್ ಕಲರ್ ಆಗಿಬಿಡ್ಬೇಕಿದು. ಆವಾಗ ಕಿತ್ಕೋಬೇಕು ಹಣ್ಣಾಗಿರೋದು. ಇವಾಗ ಇಷ್ಟಿದೆ ಕಾಫಿ ಬೀಜ. ಎಷ್ಟು ಇದೆ, ಒಂದು 4 ಗಿಡ ಐತೆ ಅಷ್ಟೇ. ಒಂದು 4 ಗಿಡ ಇದಾವೆ ಅಷ್ಟೇ. ಸೀಬೆ ಮರನೂ ಇದೆ, ಸೀಬೆಕಾಯಿ ಇವಾಗ ಚಿಕ್ಕ ಚಿಕ್ಕದು, ಇಲ್ಲಿ ಚಿಕ್ಕದು ಪುಟಾಣಿದು ಇಲ್ಲಿ ಬಿಟ್ಟೈತೆ. ಇಲ್ಲಿ ಇವಾಗ ಚಿಕ್ಕ ಮರ ಇದು.
ಕಿತ್ಲೆಹಣ್ಣು ಒಂದು ಮೂರಿದೆ. ಇದರಲ್ಲಿ ಎಷ್ಟೊಂದು ಬಿಟ್ಟಿದೆ. ಇಲ್ಲಿ ಎಷ್ಟು ಕೆಳಗಡೆ ಎಲ್ಲ ಬಿಟ್ಟೈತೆ. ಇಲ್ಲಿ ಎಷ್ಟು ಕೆಳಗಡೆ, ಫುಲ್ಲು ಕೆಳಗಡೆ ಎಲ್ಲ ಬುಡದಲ್ಲಿ ಇರುತ್ತಲ್ಲ, ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಇಲ್ಲೂ ಅಷ್ಟೆ, ಇಲ್ಲಿ ಇಲ್ಲಿ ಈ ಕಡೆ ಮೇಲೆ ಇಲ್ಲೆಲ್ಲ ಎಷ್ಟು ಜಾಸ್ತಿ ಬಿಟ್ಟಿದೆ. ಇನ್ನು ಹಣ್ಣಾಗಬೇಕಷ್ಟೆ. ಚೆನ್ನಾಗಿದೆ. ಏನೋ ಒಂಥರ ಖುಷಿ, ನಾವು ಬೆಳೆದು ನಾವು ತಿನ್ನೋದ್ರಲ್ಲಿ ತುಂಬ ಖುಷಿ ಇರುತ್ತೆ. ಮಜ್ಜಿಗೆ ಏನು ತಲೆ ಕೆಡ್ಸ್ಕೊಬೇಡ, ಮಾಡವ ನೀನು. ನಿಮ್ಮ ಅಜ್ಜಿಗೆ ಮಾತಾಡ್ತಾ ಇರುತ್ತೆ, ನಿಮ್ಮ ಅಜ್ಜಿಗೆ ಏನು ಗೊತ್ತು, ನಿನಗೇನು ಗೊತ್ತಮ್ಮ, ಸುಮ್ಮನೆ ಕುತ್ಕೊಳ್ಳಮ್ಮ.
ಏನವ ಕೋಟಿ ಬರದ್ನ?
ಹಾಂ, ನೀನೇನು ಮಾಡ್ತಿದೀಯಾ?
ಕೋಟಿ ಬರದ್ನ?
ನಿನಗೆಷ್ಟು ಬತ್ತೈತೆ? ಹ್ಞೂ, ಜೀವನ ಮಾಡೋದಾಗಿದೆ.
ಹೋದ್ಲ ನಿಮ್ಮನೆ ಹೋಗಿದ್ಲ?
ನಾನಿದ್ನಾ?
ಕರ್ಕೊಂಡು ಹೋಗಿ.
ಹ್ಞೂ, ಎತ್ಕೊ
ಹೀರೆ ಇಲ್ಲೇ ಇಕ್ಕಿದೆಯಲ್ಲವ? ಹೀರೆ ನಮ್ದಲ್ಲ ಅದು.
ಎತ್ಕೊಂಡು ಒಬ್ಳಿಗೆ ಎತ್ಕೊಂಡು ಹೋಗೋಕ್ಕಾಗುತ್ತಾ?
ಅಲ್ಲ, ಹೀರೆ ನಮ್ದಲ್ಲ.
ಹಾಂ, ಎತ್ಕೊ ಸಗಣಿನ. ಹೋಗಿ ನೆಲ್ಲಿ ಹತ್ರ ಅಕ್ಷಿ ಅಂತ ಮಾಡಿ ಚೆನ್ನಾಗಿ ತೆಗ್ದು ಬಾ ಸೀಮೆಂಟು.
ಅಲ್ಲಿ ಮುರ್ಕ.
ಹೊಡಿತೀನಿ ಖುಷಿ ನಿನಗೆ, ತಗತ್ ತಿರ್ಬಿಡ್ಬೇಕು ತಲೆ.
ನಮ್ಮ ಐಸು ಕುತ್ತೋಳಲ್ಲಿ. ಅದೊಂದು ಎಮ್ಮೆಕಲ ಎಲ್ಲಾರ್ಗೂ ಕುದ್ದುತ್ತಿದ್ದು ಎಮ್ಮೆಕರ.
ಆ ಬೆಕ್ಕನೇ ಬೇಕಾದ್ರೆ ಎಷ್ಟು ಬಿಡ್ತಾನೆ ಕಣೆ ಇವನು. ಬಾರೆ ಕಡೆ ಗುಂಡಿ ಹತ್ರ ಬರ್ಬೇಡ, ಹೊಡೆದು ಬಿಡ್ತೀನಿ. ಬರುತ್ತೆ ಬಾರೆ, ಅದು ಬಾರೆ ಬರುತ್ತೆ, ಬಾರ ನೀನು.
ಯಾರು ಹಂಗೆ ದುಡ್ಡು. ಅಕ್ಕ, ಒಂದು ಬೆಳ್ಳುಳ್ಳಿ ಹಚ್ಚುತ್ತೆ. ಆಚೆ ಪವರ್ ನನ್ನ ಗುಡ್ಡೆ, ನನ್ನ ಪವರ್.
ಬಿದ್ದಾತ ಸುಮ್ಕುರ. ಎಮ್ಮೆ ಭಾಷಣಕ್ಕನವ ಎಮ್ಮೆಗ.
ಮಕಸಮ ಮಕಸಮ. ಇಲ್ಲಿ ಕಡಲೆಕಾಯಿ ಕಚಡ, ಕತ್ತೆ, ನಾಯಿ, ಎರಡು ತಿಪ್ಪೆ ಸಗಣಿ.
ಏಯ್, ಹಸು ತಿನ್ಬಿಡಿ ಯಾವಳಿಗೆ ಹೊಡ್ತ ಹೆಂಗ್ ಹೊಡಿತೀನಿ. ನೀ ಕಲ್ತಿದ್ಯಾ ಅಂತ ನೀನು ಸುಮಾರು ತಿಳ್ಕೊಬೇಡ. ಅದ್ ಹೆಂಗ್ ನೋಡ್ಬಿಟ್ಟೆ ನೀನೆಲ್ಲ ನೀವೇ ನೋಡಕ್ ಹೆಂಗ್ ಕಿತ್ ಕಿತ್ ಎಸ್ತಿತ್ ಹಂಗೆ ಅಂತೀಯಲ್ಲ ನೀನು.
ಏನು ಮಾಡೋಣ ಇವಾಗ?
ಆ ಬ್ಯಾಗು ಪಾಗ್ ಎಲ್ಲ ಕಿತ್ತು ಎಸ್ತೈತಿ, ಗೊತ್ತಾಗ್ತದೆ ಕಷ್ಟ ಅಲ್ವೇ?
ಒಡೆಯನ?
ಏನ್ ಮಾಡೋಣ? ತಗಪ್ಪ ಚೆನ್ನಾಗಿ ಗೊಂಡೆಯ ನಾಯಿ ನನ್ ಮಗನೇ, ಸಣ್ಣ ಹುಡುಗ.
ಇನ್ನೇನು ಕುಯ್ಕೊ ಬರ್ತಾರೆ, ಶಬ್ದ ಕುಯ್ಕೊ ಬರ್ತಾನೆ. ಎಲ್ಲ ಹಾಲೆಲ್ಲ ಕರ್ದು ಬಂದಾಯಿತು. ಕಾಫಿ ಮಾಡ್ಕೊ ಕುಡಿತಾ ಇದ್ದೀವಿ. ತಲೆ ಬೇರೆ ನೋವು. ಬೆಳಗ್ಗೆ ಅಲ್ಲಿ ಸುತ್ತಿ ಇಲ್ಲಿ ಸುತ್ತಿ ಅಲ್ಲಿ ಸುತ್ತಿ ಇಲ್ಲಿ ಸುತ್ತಿ ಅಲ್ಲಿಗೆ ಹೋಗಿ.
ನನಗೂ ಕೊಡು.
ಏನು?
ಟೀನ.
ಅಲ್ಲೇ ಅಲ್ಲೇ ಲೋಟದಲ್ಲಿ ಇಟ್ಟಿದ್ದೀನಿ ನೋಡು. ಬಿಸಿ ಬಿಸಿ ಕಾಫಿ ಅಲ್ಲೇ ಇಟ್ಟಿದ್ದೀನಲ್ಲ.
ಯಾವುದು?
ಅದೇನದು ಅಲ್ಲಿಟ್ಟಿರೋದು?
ಕೆನೆ ತೆಗಿ.
ಲೋಟಕ್ಕೆ ಹಾಕು.
ಬ್ಯಾಡ ಕೆನೆ. ಕಾಣಿಸ್ತಿಲ್ಲ ನಾನು.
ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.